ಕನ್ನಡದ ಬಂಧುಗಳಿಗೆ ನಮಸ್ಕಾರ. ವಾಡಿಕೆಯಂತೆ ಮತ್ತೆ ಬಂದಿದೆ ಚುನಾವಣೆ. ಯುಗದ ಆದಿ ಯುಗಾದಿ, ತದನಂತರ ಇದುವರೆಗೂ ಯುಗಾದಿ ರಾಮನಿಲ್ಲದ ಒಂದು ಯುಗಾದಿಯಾಗಿತ್ತು. ಈಗ ರಾಮನ ಜೊತೆ ಜೊತೆಗೆ ಯುಗಾದಿ ಆಗಿದೆ. ಆ ರಾಮನ ಉಗಮಕ್ಕೆ ಮತ್ತೆ ಕಾರಣ ಯಾರು ಅಂತ ನಿಮಗೆ ಗೊತ್ತಿದೆ, ನಾನು ಬಿಡಿಸಿ ಹೇಳಬೇಕಾಗಿಲ್ಲ. ಎಲ್ಲ ಆತ್ಮೀಯರಿಗೆ ನಿಮ್ಮ ಮತವನ್ನು, ಶ್ರೇಷ್ಠವಾದ ಮತವನ್ನು ಯಾರಿಗೆ ಕೊಡಬೇಕು ಅನ್ನೋ ಒಂದು ಪ್ರಶ್ನೆ. ಕಡ್ಡಾಯವಾಗಿ ಮೋದಿ ಕೊಡಬೇಕು ಅಂತ ನಾನು ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಕಾರಣಗಳು ತುಂಬ ಜನ ಹೇಳ್ತಾರೆ, ನೀರು ಕೊಟ್ಟರು, ರಸ್ತೆಗಳನ್ನ ಮಾಡಿದ್ರು, ಅಥವಾ ರೈತರ ಅಕೌಂಟಿಗೆ ದುಡ್ಡು ಕೊಟ್ಟರು, ಅನೇಕ ಅವರ ಪ್ರೋಗ್ರಾಮ್ಸ್ಗಳನ್ನೆಲ್ಲ ಹೇಳ್ತಾರೆ. ನಾನು ಒಂದು ಪ್ರೋಗ್ರಾಮ್ ಹೇಳ್ತೇನೆ. ನಮ್ಮಲ್ಲಿ ವಾಡಿಕೆಯ ಗಾದೆ ಇದೆ, ಯಜಮಾನನಿಲ್ಲದ ಮನೆಯಿಲ್ಲ, ಮಜ್ಜಿಗೆ ಇಲ್ಲದ ಊಟವಿಲ್ಲ. ಸರಿ, ಯಜಮಾನ ಯಾರಿರಬೇಕು? ಶುದ್ಧಾತ್ಮನು ಯಜಮಾನನಾಗಿರಬೇಕು. ಶುದ್ಧಾತ್ಮ ಅಂದರೆ ಏನು? ಯಾವ ವ್ಯಾಮೋಹವಿಲ್ಲ, ಯಾವ ಸಂಸಾರದ ಬಂಧನಗಳಿಲ್ಲ, ಯಾವ ನೆಂಟರಿಲ್ಲ, ಇಡೀ ಜಗತ್ತೇ ತನ್ನ ಬಂಧುಗಳು. ಇಡೀ ಭಾರತದ ನೂರ ನಲವತ್ತು ಕೋಟಿ ಆತ್ಮಗಳೇ ನನ್ನವರು ಅಂತ ಭಾಳ ಶ್ರೇಷ್ಠವಾಗಿ ಚಿಂತನೆ ಮಾಡುವಂಥ ಒಬ್ಬ ಸಂತ. ಮಿಕ್ಕಿದವ್ರ ಬಗ್ಗೆ ನಾನು ಹೇಳುವಂಥ ಅವಶ್ಯಕತೆ ಇಲ್ಲ. ಯಾಕೆಂದರೆ ಇವತ್ತಿನ ಕಾಲಮಾನದಲ್ಲಿ ಭಾಳ ಶ್ರೇಷ್ಠವಾಗಿ ತಾವೆಲ್ಲರೂ ಆಶ್ರಯ ಯೋಚನೆ ಮಾಡ್ತಾರೆ, ಯಾರ್ಯಾರು ಏನು ಅಂತ ತಮಗೆ ಗೊತ್ತಿದೆ. ನಾನು ಕಂಡ ಮೋದಿ ಹದಿನೆಂಟು ಗಂಟೆಗಳ ಕಾಲ ಇಪ್ಪತ್ತೆಂಟು ರಾಜ್ಯ, ಎಂಟು ಕೇಂದ್ರಾಡಳಿತ ಪ್ರದೇಶ, ನೂರ ನಲವತ್ತು ಕೋಟಿ ಜನಸಂಖ್ಯೆ, ದೇಶದ ಒಳಗಿನ ಶತ್ರು, ದೇಶದ ಹೊರಗಿನ ಶತ್ರು, ಬ್ಯಾಲೆನ್ಸ್. ಭಾರತ ಎಂದರೆ ತಕ್ಕ ಮಟ್ಟಿನ ಭಾರತ. ಮೋದಿ ಬಂದ ಮೇಲೆ ಭಾರತ ಅಂದರೆ ವಿಶ್ವಗುರು. ಅಂದರೆ it's a dedication of a leader. ಯಜಮಾನ ಎಂಬತಕ್ಕವನು ಶ್ರೇಷ್ಠವಾಗಿದ್ದರೆ ಅವನು ದಶ ದಿಕ್ಕುಗಳಲ್ಲಿ ತನ್ನ ದೇಶವನ್ನು ಯಾವ ರೀತಿ ಎತ್ತಬೇಕು ಅಂತ ಆಲೋಚನೆ ಮಾಡ್ತಾನೆ. ಹೇಳ್ಬೋದು, ತುಂಬ ಜನ ಹೇಳ್ಬೋದು, ನಮ್ಮನ್ನು ನೋಡಿದ್ರೆ ಮೋದಿಗೆ ಹೆದರಿಕೆ, ನಾವೆಲ್ಲ ಒಟ್ಟುಗೂಡಿ ಬಂದರೆ ಮೋದಿ ಎದುರಿಸೋಕ್ಕಾಗೋಲ್ಲ ನಮ್ಮನ್ನು, ಇವೆಲ್ಲ ಮಾತಾಡ್ತಾ ಇರ್ತಾರೆ. ಯಾವುದೇ ಒಂದು ಸಂದರ್ಭದಲ್ಲಿ ಭಾಳ ಸೀರಿಯಸ್ ನೋಟಲ್ಲಿ ಒಂದು ತಮಾಷೆಯಾಗಿ ಮಾತಾಡಿದಾಗ ಒಂದು ನಗು ಬರುತ್ತೆ. ಆ ನಗುವೇ ಬೇರೆಯವರು. ಸೀರಿಯಸ್ ನೋಟೇ ಮೋದಿ. ಮೋದಿಯವರ ಚಿಂತನೆ ಭಾರತ ದೇಶ, ಮೋದಿಯವರ ಚಿಂತನೆ ಭಾರತೀಯರು, ಮೋದಿಯವರ ಚಿಂತೆ ಬಂದು ಈ ಭಾರತವನ್ನು ವಿಶ್ವಗುರು ಹೇಗೆ ಮಾಡಬೇಕು ಅನ್ನೋದು ಇಷ್ಟೇ ಅವರ ಚಿಂತನೆ. ಬಲಿಷ್ಠವಾಗಿದ್ದಂಥ ಒಬ್ಬ ಮಗ ಹೇಗೆ, ನಿಷ್ಪ್ರಯೋಜಕರು ನೂರ ಒಂದು ಜನ ಮಕ್ಕಳು ಹೇಗೆ, ಅಷ್ಟೇ ನಿಮ್ಮಲ್ಲಿ ನಿಮ್ಮ ಮಡಲಿಗೆ ಹಾಕ್ತಾಯಿದ್ದೀನಿ. ಮೋದಿ, ಮತ್ತೊಮ್ಮೆ ಮೋದಿ, ತದನಂತರವೂ ಮೋದಿ, ನಿರಂತರವಾಗಿ ಮೋದಿ. ಧನ್ಯವಾದ, ನಮಸ್ಕಾರ.